ಈ ಎಂಚಿನ ಒಂಜಿ ಜನ ತುಲೆ. ಆರೆಂಜ್, ಬನಾನಾ, ಕರೆಕ್ಟ್. ಅವು ಸರಿ ಗೊತ್ತು ಪೂರೆಗ್ಲ. Ready, okay.
Hi, welcome back to bkcreation YouTube channel. ಇನ್ನೊಂಜಿ ಮೆಹಂದಿ shoot ಬಿದಾಡೋದಲ್ಲ ಕುತ್ತಾರ್ ಸೈಡ್ ನಮ್ಮ ಬಾಲಕೃಷ್ಣ ಮೂಲ್ಯರ್ನ ಮಗೆ ಮಿಥುನ್ ಪನ್ಪುನಾರ್ನ ಒಂಜಿ ಮದಿಮೆ ಇತ್ತ ಮೆಹಂದಿ ಶೂಟಿನಿ. ಅಂಚ ಒಂಜಿ 5:30 6 ಗಂಟೆಗೆ ರೀಚ್ ಆಯರ ಪಂತೀರು. ಅಂಚ ಪಿದಾಡೊಂದುಲ್ಲ, ಒಟ್ಟಿಗೆ ದನುಲ್ಲ. ಇನ್ನು ಎಂಕ್ಲೆಗ್ ಟ್ರೆಡಿಷ್ನಲ್ ವೀಡಿಯೋ ಪುನು ಆಯ್ತಾ. ಅಂಚ ಫೋಟೋಕ್ಕು ಕುಡೊಂಜಿ ಜನ ಇರೋಲ್ಲರಿಗೆ ಆಕಲ್ನ ಆ ಸೈಡ್ ಹಿಡ್ದೆ. ಅಂಚ ಎಂಕ್ಲೆಗ್ ವೀಡಿಯೋದ ಮಾತ್ರ ವರ್ಕ್ ಇನಿ. ಅಂಚ ಅದು ಖಾಲಿ ರಡ್ಡೆ ಜನ ಪಿದಾಡೊಂದುಲ್ಲ. ಹೋಗ ಪೋಯಿ ಅಲ್ಪ ದಾದ ಮಾತ ನಮಕ್ ವಿಜುವಲ್ಸ್ ತಿಕ್ಕೊಂದು ತೂಕ, ನಮ್ಮ ಮದಿಮಯ ಮಾತ ಎಂಚ ರೆಡಿ ಆತೆ ತೂಕ, ಮದಿಮಯರ್ದಲ್ಲ ಗೌಜಿಂಡ ಅಂದಲ ತೂಕ. ಇನಿ ಹಲ್ದಿ ಮಾತ ಉಂಡಿಗೆ ಆ ಲೆಕ್ಕಡು ಒಂಜಿ ಲೆಕ್ಕ ಮಲ್ಪೆರ ಉಪ್ಪು ಮದಿಮಯನ್. ಅಪ್ಪಗ ಪೋಯ್ ಸೀದಾ ಕತೆ ಬಾರಿ ಅಡ್ಡೆಂಡು ಚೂರು ಕಣ್ಣು
ಕಣ್ಣು ಬೇರೆ.
ತಿರ್ಗೊಂದು ಹನಿಮೂನ್ ಗಮ್ಮತ್ ದಾದ ರಾದಿರ್ ರಾದಿರ್ ನಮ್ಮ ರಾದಿರ್ ಕೊಂಚ ಫೋಟೋನಾ?
ಇಲ್ಲ, ಚಿತ್ತು ಎಲ್ಲ ಆಯ್ತಲ್ಲ ಬಾಯ್.
ಅಂದ.
ಮುಂಚೆ ಇಲ್ಲ ಬಿದ್ದಾನೆ.
ಗೌಜಿಂದ ಪಗ.
ಗೌಜಿ ದಾಲ.
ಅಲ್ಲ.
ಆಯ್ತಲ್ಲ, ಇಚ್ಚ ಮಂಜೆ ಬರ್ತದೆ.
ಅಲ್ಲ. ಹಾ.
ರೆಡಿ ಜನ.
ಏನು ಉಂಟದೆ? ಏನು?
ನಮ್ಮ
<laughs> ಎರಡು ಜನ ಇನಿ.
ಎರಡು ಜನ.
ಹಾಂ, ವಿಡಿಯೋ ಮಾತ್ರ. ಅಂಚ ಅವು ನಮ್ಮ ಮುಲ್ಪ ಕುತ್ತಾರೆ ಕಂಪ.
ಮದ್ವೆ ಮದ್ವೆ.
ಇನಿ ಮದ್ಮೆ ಅಲ್ಲ ಅಂಜಿ, ಇನಿ ಮದುವೆ ಹೆಂಗಿ ಅಂಚ.
ಹೌದು, ಸರಿ.
ತಿಗ್ಗ?
ತಿಗ್ಗ, ಸರಿ.
ಬೈ.
ಹೌದು, ಸರಿ.
ಹಾಂ, ಓಲ್ದೇವಳು ಅವಳು ಬಂದ ಇಲ್ಲಡಾ? ಹಾಂ,
ಇಲ್ಲ.
ಅವು ಉನ್ನ ರೋಡ್ ಉನ್ನ ಮುಂಜಪ್ಪ ಅದು ತಿರ್ಗ ಅದು ಪಾಪ ಹೌದಾ? ಜಾಗ ಉಂಡವಳು ಪಾರ್ಕಿಂಗ್.
ಐಸೆ ಫುಲ್ಲು ಜಿಗ್ಗ ಮೂಲೊಂಜಿ ಉಂಡು. ತಾನೆ ಎಲ್ಲ ಎಲ್ಲ ಪಾರ್ದು ರೆಡಿ ಆತೀರಿ. ದೊಡಮ್ಮ ಫುಲ್ಲು ಎಲ್ಲ ಪಾರ್ದು ರೆಡಿ ಆತಾರೆ.
ಅಂಚ ಬಾರಿ ಖುಷಿ ಎಲ್ಲ ಪಾಡ್ದು ಮಾತೆಲ್ಲ ಪಾಡುದು ನಮ್ಮ ಸ್ಟೈಲ್.
ಮಳೆ ಅಂತ ಇರ್ಬೋದು ಅಲ್ಲ ಅಲ್ಲ ಮಲ್ಲ ಗುರ್ತುಂಡು, ಏನ ಗುರ್ತುಂಡು?
ಎನ್ನ ಗುರ್ತುಂಡು, ಗುರ್ತುಂಡು.
ಶ್ರೀನಿಧಿ ಬಾಯಾರ್.
ಅವ ಮಿಸ್ಟರ್ ಶ್ರೀನಿಧಿ ಬಾಯರ್ ಕುಲ.
Slow slow slow.
ಆರಾಮ್ ಆರಾಮ್.
ಸ್ಲೋ ಸ್ಲೋ ಸ್ಲೋ, ಆರಾಮಲ್ಲ ಆರಾಮ. ಓ ದೇವರ, ಬೋಡ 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 ಮದುವೆ. Slow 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 slow. ಏ ಮಾತು ಮಾತೆಲ್ಲ ಜಸ್ಟ್ ನೂಕರು ಒಂಜಿ ಆಕ್ಷನ್ ಕೊಡ್ಲೆ ಮಾತಾಡ್ಲೆ ಫುಲ್ಲು.
ಜಸ್ಟ್ ನೂಕ್ಲ.
ಎಸ್, ಬರಡು ಬರಡ ಬರಡು. ತಿರ್ಗಲ್ಲ ಅಡಗೆ ತಿರ್ಗಲ್ಲ. ಆ ಜನ ಬಾತ್ ಟಾಪುಡ್ ಜೆತ್ತಲೆ ಕಾತು ನಾನು. ಸ್ಮೈಲ್ ಪಾಡೆ.
ಅವರೆಡತುಲೆ.
ಲೈಟ್ ಬಾಡ್ರೆ ವ್ಯವಸ್ಥೆ ಜಿ ರಡ್ಡು ಬಾಡ್ದು. ಹಾ ಪುನೀತ್ ನೆಕ್ಸ್ಟ್. ಹಾ ಒಳ್ಳೆನಾ? ಆಯ್ತು ತುಂಬಾ. ಆಯ್ ನಾಚಿಗೆ ವಾ ಬಲ. ಕಮಾನ್ ಮಾಮು, ಕಮಾನ್ ಕಮಾನ್. ಅರೆ ನೀ ಫುಲ್ ಎನರ್ಜಿ ಇಲ್ಲ ಯಾರು. ಹಾ ಹಾ.
ಪಾಡಿ ಪಾಡಿ.
ದಾದೆ ಕಜಿಪಿನಿ ಕಜಿಪ ದಾದಾ. ತಂದೆ ಮಸೆಪ.
ಹಾಂ, ಆ ದೀಕ್ಷಿತ್ ಪೂಜಾರಿಜ್ಜ ಇದನ್ನು.
ದಾದಾ.
ಸುರುತಾತ.
ಬಾರಿ ಎಕ್ಸ್ಪೀರಿಯನ್ಸ್
ದಾದಾ ಮಿಥುನ ಬ್ಯಾಚುಲರ್ ಲೈಫ್ ಮುಗೀನಿದೆ.
ಓಂಡು.
ಓನ್ ಪೂರ ಓನ್ ದಾಲೊಂಡ.
ಒಂಜಿ ಬ್ಲಾಗರ್ ಇಲ್ಲೇ. ಹೆಚ್ಚ ಮಂಚಿ.
ಪಂಚಿಂಗ್ ದಾಲ ಜವ್ ಎಕ್ಕಡ ಮಾತ್ರ ವಾಸ ಅನತ್ ಬರ್ಪುಜು.
ಸ್ಪಾಟ್.
Spot punch.
ಇಪ್ಪ ದಡಿ
ಕ್ಯಾಮರಾ ತಿರ್ಗಲ್ಲ ದಡಿ.
ಈ ಇದಾದ ಒಂದೊಂದಲ್ಲ.
ಹೌದಾದೆ.
ಹೌದಾ? ನಮ್ಮ
ನಮ್ಮ ಚಾನಲ್.
ನಮ್ಮ ಗುಡ್ಲಗ.
ಚಾನಲ್ ಬನ್ನಿ.
ನಮ್ಮ ಗುಡ್ಲದ.
ನಮ್ಮ ನೀರ್ದ, ನಮ್ಮ ಊರ್ದ.
ನಮ್ಮ ನಮ್ಮ ಜಿಲ್ಲೆ ಚಾನಲ್.
ಬ್ಯಾಂಗ್ಳೂರ್ ತಂಡದ.
ನಮ್ಮ ಜಿಲ್ಲೆ ಚಾನಲ್ ಆಂಡ ಶುರುವಾತ್.
ಶುರುವಾತ್ ಇನಿ ಶುರುವಾತ್.
ವಿಡಿಯೋ ಆತಂಡೆ ಒಂಜಿ.
ಆಲೆ ಕಡೆ ಎಡ್ಡೆ ಆವಡು. ಆಲ್ the best.
ಪೂಜೆನಾ?
ಎಂಗ್ಲೊಂಜಿ ಹೊಸ ಚಾನಲ್ ಬಕ್ಕ ಪನ್ಪೆ.
ಪಣೆ ಇಂಟ್ರೊಡ್ಯೂಸ್ ಅನ್ಪುಗ.
ಇತ್ತೆಜ್ಜಿ ಬಕ್ಕ ಪನ್ಪೆ.
ದಾದಾ ದಾದಾ.
ಹೊಸ ಚಾನಲ್.
Coming soon.
నేను ಓಡಿ వచ్చು.
ಅಣ್ಣ ಪೂರ ಖುಷಿ.
ಅಂದಿ ಮಕ್ಕಳಿದೆ ಬೇಜಾರಾಗ.
ಉಲ್ಲ.
ಫುಲ್ ಸೆಟ್ ಜವನೇರು. ಅಖಿಲ್ ಬಾಯ್ ಬೈದಿರಿ ತೆತ್ತಿ ಬ್ರೋ ಮತ್ತೊಂದು ಈ ದೂರ ಕಾಲೇಜ್ ಸೀದಾ ಬರ್ತೀನಿ. ಫುಲ್ ಸೆಟ್ ಆ ಜವನೇರಿ. ದಾದಾಪುರ ಉಂಡು ಇಂಗ್ರೀಡಿಯೆಂಟ್ಸ್.
ಉಂಡು ಇಂಜ ಪೇರು ತೆತ್ತಿ ಬೊಕ ಕೊಜಪು ಮೇನ್ ಪೆನ್ಸ್ ಉಂಡು, ಅದು ಬುಧಾರ ಬುಜಿ.
ಮೇನ್.
ಉಂಡ ಇನಿ ಮಾತ್ರ ಅತ್ತ. ರೆಡಿ? ಎದುರ್ದಲೆ ಎದುರ್ದಲೆ ಏರಿ ಒಂಜಿ ಜೋಶುಡು ಯೋಗರುಡು sound. Okay, ready? Yes, ready, one, ready, 1 2 3.
ವಿಶೇಷ ಎಂತ ತೆತ್ತಿ ಜವನೇರು ಬರೋ ರೆಡಿ ಆತೀರಿ ತೆತ್ತಿ ಬರೋ ಮತ್ತೊಂದು.
Slow slow.
ಆರಾಮ್ಸೆ ಆರಾಮ್ಸೆ.
Slow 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 slow.
ಅರೆಗೆ ಪಾಡ್ಲೆ.
ಊಟಗನ್ನ ತೆತ್ತಿ ಮೆಲ್ಲ ಕೊಡಿಗೆ ಒಂಜಿಲ ಪುಡೇರಲ್ಲಿಗೆ. ಇರೋರ್ದು ಹಾಕೊಚ್ಚಿ, ಎದುರುದು ಹಾಕ್ಲಿ.
ಏ ಮೆಲ್ಲ ಮೆಲ್ಲ.
ಮೆಲ್ಲ ಹಾಕ್ಲೆ ಮಾರ್ರೆ. ತೆತ್ತಿ ಹೊಟ್ಟೆ ಆಗಿಲ್ಲ, ಮಂಡೆ ಹೊಟ್ಟೆ. ನನ್ನ ತೆತ್ತಿ ಹೊಟ್ಟೆ ಅಯ್ಯೋ, ಮಂಡೆ ಹೊಟ್ಟೆ ಅನ್ಕೊಚ್ಚಿ ಮಾರ್ರೆ. ಮೆಲ್ಲ ಹಾಕ್ಲೆ. ಗೋಡ ಗೋಡ. ಆರು ಬರ್ಚಿತ್ತು.
ಮುರ್ಕಾವಂದಲ್ಲೇರಿ.
ಮುರ್ಕಾದುಂಟು ತಲೆಗೆ ಅಂದಿಯ ಪಾಪ.
ಮಲ್ತಲ್ಲ ವಿಡಿಯೋ.
ವಿಡಿಯೋ ಎತ್ತಿಯಾನ್ ವಿಡಿಯೋ ವಿಡಿಯೋ ಕಾಲ್ ಉಲ್ಲ.
ನಿಕಲ್ನಾಲ ಈತೆಂಬೆ.
ಆನೆ ಬರತ್ತೆ ಎಂತುನ ಮಂಡೆ ಚಾಪು ಬೋಡ.
ಬೋಡ ಅಲ್ಲ.
ಬೋಡ ಸೀದಾ ಬೋಡ ಸೀದಾ ಅಂದು.
ಖರ್ಚಿಲ ಜನ ಜನ ಬರ.
ತೆತ್ತಿ ಬಿಡದ್ದು ಮಂಡವೇನ ನನದಮ್ಮಿ ಕುರಿ ನನದ ಕುರಿ ಅಲಕ್ಕಮ್ಮೆನ ಚೇಪಾಟಿ ಅಡಿ ಕ್ಯಾಮರಾ ಲಗಾಡಿ ಕೊಡ್ತದೆ.
ಕಣ್ಣು ವಾಡಚ್ಚಿ ಮಾರ್ರೆ.
ಕಣ್ಣು ಅಂದ ಮಾರ್ರೆ.
ಮೋನೆ ವಾಡಚ್ಚು.
ಕಣ್ಣು ಬೊಕ್ಕ ಅದೇ ಉರಿ ಉಂಟು. ಕಣ್ಣು ವಾಡಚ್ಚು ಬ್ರೋ. ಬ್ರೋ ಬ್ರೋ, ಮೆಲ್ಲ ಮೆಲ್ಲ ಮೆಲ್ಲ, ಕ್ಯಾಮರಾ ಉಂಟು ಕ್ಯಾಮರಾ. ಆಮೇಲೆ ಆಮೇಲೆ ದೆರ್ಪೇರು ಇರಿಸಿ ಮಾರ. Side side side.
ಮದಿಮಾಯನ ಒಟ್ಟ ಮಲ್ತೇರ ಒಂದು ಇಲ್ಲ.
ತಾರೆ ಪೂರ ಒಟ್ಟ ಒಟ್ಟ. ಚಳಿ ಈತ್ನಡ ಜೀ ಚಳಿ.
ಹಾ, ನಲ್ಲ ಕೆಲವು ಚಳಿ ಯಾರುಂಡು. ಫೇಮಸ್ ಒಂಜೇ ದಿನ.
ಕುಡಂಜಿ ಬ್ಲಾಗರ್ ಅಲ್ಲಿ, ಕುಡಂಜಿ ಬ್ಲಾಗರ್ ಅಲ್ಲಿ ಮೂಲು.
ನಲ್ಲ ಪಿರ ಬೋಲೆ, ಪಿರ ಬೋಲೆ ಬರ್ಪುಜಿ.
ರೂಕದಾದ ಪನ್ಪುನಿ ಮನ್ನ ಮಾತ ವಿನ್ನರ್ ಒಂಜಿ ರಿಕ್ವೆಸ್ಟ್. ಯಾನ್ ಅರ ಮದಿಮೆ ಮಿಥುನ್ ಅರ್ನ ಮಿತ್ತು ಮೋಕೆದಿದ್ದು ಇಲ್ಲಲ್ದಿಡೆ ಮುಟ್ಟ ಬೈದರು. ನಾನು ನಾಲ್ ಸ್ಟೆಪ್ ಎದುರು ಅಂದ್ರೆ ಎದುರು ಬರ್ಪಾರ್ದೆ ಮಿತ್ತು ಬರ ಬುರ್ಚಿ ದೇವನ ಎತ್ತರ ಉಂಡು ನಿಕ್ಲೆ ಮಿತ್ತು ಬರ್ರೆ ಬಂಗಾಪುರ ಮಂದಿ ಅಂತ ತೀರ್ಥ ಬೈದೆ. ಸೊ ಎದುರುಗು ಬರೋಡು ಅರ್ನ ಮಿತ್ತು ಮೋಕೆದಿದ್ದು ಇಲ್ಲಲ್ದಿ ಇಡೆ ಮುಟ್ಟ ಬತ್ತಿನಾಗ್ಲಿ ಇಡೆ ಮುಟ್ಟ ಬರ್ಪುನ ಮಲ್ಲ ವಿಷಯ ಆವೊಂದು ಪಂದೇನದೆ. ಸೊ ಕೆಲವು ಗೇಮ್ ಗೇಮ್ ಲೆಪ್ರೆ ನಿಕ್ಲ ಅದು ಲಕ್ಕೊಂದು ಬತ್ತೆ ಬಾರಿ ಖುಷಿ. ಇಜಿಂದ ಅಂಡ ಸಂಘದಿಂದ ಬಂದರೆ ತೀರ್ಥ ಬಂದ್ಪೆರ್ದೆ ಆರು ಕೆಲವು ಪುದರ್ ಬಣ್ಣಗಳು ಬರ್ಪಿರ್ತೆ ಏಮಂತದ್ದು. ಓಕೆ, ಸುರುಕೆ ಜೋಕ್ಲೇರ್ ಸ್ಟೈಲ್ ಗೇಮ್ ಸ್ಟಾರ್ಟ್ ಬಂದಲ್ಲ. ರಪ್ಪ ಉಡ್ ರಪ್ಪ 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 ಆತನೇ ಮೂಜಿ ನಾಲೈನ್. ಓಕೆ, ಮೂಜಿ ನಾಲೈನ್. ಈ ಇಂಚಿನ ಒಂಜಿ ಜನ ತುಲೆ ಆಮೇಲೆ ದೊಂಜಿಗಂತ ಮೂಲ್ಗು ಇಂಚಿಗೆ ಸೇರ್ಪಾಯರ್ ನೈನ್ ಬರ್ತೆ ಅಂಡ್ ಬೇರೆ ಮಲ್ಲೇಜಿ ಹೆಂಗ ತಿಕ್ಕಿಜಿ ನಾನು ಮಲ್ಲೇಜಿ ಪನ್ಪುನ ಅಂಜಿನ ಭಾವನೆ ಉಂಡು. ಮೇರೆ ಕೊಂಚ ಜೋರನ ಕ್ಲಾಪ್ ಕೊರ್ಲಿ. ಇನ್ನ ಪುದರ್ ಅವೇರು ಬುಡ್ನಿ ಮೆಗ್ಗೆನೆ ಮೆಗ್ದಿಯೇ ಮಲ್ಲೇಜಿ ಇಲ್ಲಡೆ ಒಂಜಿ ಬರ್ಪುಂಡು ಒಂದು compulsory. Okay, thank you, thank you. ಅಮೂಲ್ಯವಾಯಿನಂಚಿನ ಸೊತ್ತು ಆಡಿಯನ್ಸ್ ದಾಖಲೊಂಜಿ ಕೊರ್ಲೆ ದಯಮಂತದ್ದು ನೀವು ರಿಟರ್ನ್ ನಿಕ್ಲೆ ಕೊರ್ಪುನಂಚಿನ ವ್ಯವಸ್ಥೆ ಎನ್ನ ಅಂಚ ನಿಕ್ಲೆಡಲೊಂಜಿ ಒತ್ತಾಯ ಮನ್ಪೆರೆಜ್ಜಿ ಕೇಂದ್ರ ಕನವಡು ಒಯ್ತೊಂದು ಬರ್ರೆಜ್ಜಿ ಅರ್ಥ ಆನದೆ. ಕೇಂದ್ರ ಕನವಡು ರಿಕ್ವೆಸ್ಟ್ ಮಂತ್ ಕೇಂದ್ರ ಕನವಳಿ ಒಯ್ಪೆರೆಜ್ಜಿ ಒತ್ತಾಯ ಮನ್ಪೆರೆಜ್ಜಿ. ಅಮೂಲ್ಯ ನಂಚಿನ ಸೊತ್ತು ದಾದ ಪನ್ನಗೆ ಇಂಕೊಂಜಿ ಬೊಲ್ದು ಕುಜಲ್ ಪಾತ ಬನ್ನಿ ರಪ್ಪ ಬೊಲ್ದು ಕುಜಲ್ ಇಡವಲ್ಲ ಏನ ಪುದರ್?
ಸಾಕೇತ್ ರಕ್ಷಿತ್.
ಆಕ್ಚುಲಿ ಎರಡು ಜನಕ್ಲು ಜೋರೇನ ಕ್ಲಾಪ್ ಕೊರ್ಲೆ. ಓಕೆ, ರಡ್ ನಾಲ್ಕು ಜನ ಹೊಡಿತೀರು ಬೇಜಾರು. Right left red, right red. So okay, ಇತ್ತ ದೊಡ್ಡ ಡಾಕ್ಟರ್ ದಾದ ಬಂದ್ಬಿಡೋಣ ಬೇಜಾರು ಬರಲಿ ದೊಡ್ಡ ಇರ್ನ ಬೊಲ್ದುದ ಕುಜಲಿ ಎಲ್ಲೇ ತಾಲ್ದು ಪೋಪುನಂಚಿನ ಕುಜಲಿ ಈ ಪುಲ್ಯಲ್ಲು ತೆಲ್ತಿರ್ ಬಣ್ಣ ಒಂಜಿ ಏತ್ ಪುಣ್ಯ ಮಂದು ಪುದುಲೆ. ಓಕೆ, ಆ ಏರ್ನ ಪುರ ಕುಜಲ್ ಕಂತಾರ ದೊಡ್ಡ ದೊಡ್ಡ ನಕಲ್ ನಾಕ್ಲೆ ಕೊಂಚ ಜೋರೇನ ಕ್ಲಾಪ್ ಕೊರ್ಲೆ. ಓಕೆ, ತೆಲಿಕೆ ಮುಖ್ಯ ತೆಲ್ತೊಂದು ಪುಡ ಅಂಚನೆ. ಸೊ ಬಾರಿ ಬಂಗಾಡು ಪುರ ನೀವು ಹೋಯ್ತ ನೆಟ್ ಉಯ್ಯಲ್ಲಡಿ ನೇರ್ಲಕ್ಕ ನೇಲೊಂದು ಇತ್ತೆ ಪಾಪ ಬಾಲೆ. ಓಕೆ, ಮಲ್ಲೆಜ್ಜಿ ಇತ್ತೆ ಬೊಲ್ದು ಕುಜಲ್ ಅಲ್ಪ ಕಂದಾರ ಅಲ್ಪ ಅಂಟದು ಬರೋಡು ರೆಡಿ ಅಂಟದು ಬರ್ರೆ ಒಡೆ ಎಂಚ ಅಂಟವರು ಅಣ್ಣ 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 ಸರ್ ಇಡವಲ್ಲ ಇರ್ ಎಂಚ ಅಂಟವ್ರ ಎಂಚ ಎಂಚ ಅಂಟವರು ಎಂಚ ಕೆಲವರು ಪೂರ ಮದುವೆ ನಡೆ ಪೂರ ಅರ್ಜೆಂಟ್ ಗಮ್ಮು ಪೂಜಿ ಮಲ್ಲ ಮಲ್ಲ ನೋಡುದು ಇದು ಎರಡು ಸಾವಿರದ ಗಮ್ಮು ಪೂಜಿ ಇಂಚ ಮಂತದ್ದು ಅಂಚ. ಓಕೆ ಮಲ್ಲಜ್ಜಿ ಬೋಲ್ದು ಗುಜ ದಕ್ಕಿ. ಓಕೆ ಇತ್ತೆ ಬಣ್ಣ ಗೇಮ್ ಸಿಂಪಲ್ ಉಂಡು. ಎಲ್ಲಿಯಪ್ಪ ನಮ್ಮ ಕೆರೆ ದಡ ಪನ್ಪಂಚಿನ ಗೇಮ್ ಇತ್ತು ಗೊತ್ತುಂಡೆ. ಕೆರೆ ಬಣ್ಣಗೆ ಎದುರುಲಾಗ್ಯಾರ, ದಡ ಬಣ್ಣ ಪಿರಲಾಗ್ಯಾರ ಗೊತ್ತುನ್ನದೆ. ಓಕೆ ಅಂಚಿನ ಗೇಮ್ ಆಡ ಎನ್ನ ಗೇಮ್ the ಪುದರ್ ಕೆರೆ ದಡ, ತೆನ್ನ ಗೇಮ್ the ಪುದರ್ ಫ್ರೂಟ್ ಸಲಾಡ್ ಬಂದು ಗೇಮ್ the ಪುದರ್ fruit salad. Okay fruit salad ಪನ್ನ ಗೇಮ್ the ಪುದರ್ ಇತ್ತ ಡೆಮೋ ಯಾನ್ ಎಂಚ ತೋಜಪ್ಪವೆ. ಸೊ ಒಂಚೂರು ಗ್ಯಾಪ್ ಬೋರ್ಡ್ ನಿಗ್ಲು ನೊಟ್ಟು ನಿಗ್ಲ ರಡ್ಡೆ ಕೈಲ ಸೊಂಟ ಪತ್ತೋಡು, ರಡ್ಡೆ ಕೈಲ ಸೊಂಟಕ್ಕೆ ಬತ್ಲೆ ನಿಗ್ಲ ನಿಗ್ಲ ಬೊಕ್ಕೆ ಏನು ಸೊಂಟ ಪತ್ತುವರಿ ನಿಗ್ಲ ನಿಗ್ಲ ಸೊಂಟ ಬತ್ಲೆ ಅದು ಮೂಲಂಚ ತೊಂದರೆ ಏನು ಸೊಂಟ ಬತ್ತನಲ್ಲ. ಇಂಚು ಬಲ್ಲೆ ಇಡ ಬಲ್ಲೆ ಸರ್. ಓಕೆ ಆಪಲ್ ಪನ್ನಾಗ ಸೊಂಟ ರೈಟ್, ಆಪಲ್ ಸೊಂಟ ರೈಟ್ ಡಿಮ್ ಡೆಮೋ ಮನ್ಪ್ಲೆ ರೈಟ್. ಓಕೆ ರೈಟ್ ಸೊಂಟ ರೈಟ್ ಇರ ಸೊಂಟ ಉಂಡಿ ಸೊಂಟ ರೈಟ್ ಲೆಫ್ಟ್ ಸೊಂಟ ಲೆಫ್ಟ್ ಮುಸುಂಬಿ ಮುಸುಂಬಿ ಸೊಂಟ ಲೆಫ್ಟ್ ಆರೆಂಜ್ ಸೊಂಟ ಬ್ಯಾಕ್. ಓಕೆ ರೆಡಿ ರೆಡಿ ಅದೇ ಬನಾನಾ ಸೊಂಟ ಫ್ರಂಟ್. ಓಕೆ ರೆಡಿ ಅದೇ ಹಾಂ ಇದೆಯಾ ಪನ್ಪೆ ಇದೇ ತೊಲೆಗೆ ಆಪಲ್ ಸೊಂಟ ರೈಟ್, ಆಪಲ್ ಸೊಂಟ ರೈಟ್, ಮುಸುಂಬಿ ಸೊಂಟ ಲೆಫ್ಟ್, ಮುಸುಂಬಿ ಈ ಉಲ್ಟಾ ಒಂದು ಹಾಂ ಓಕೆ ವೆರಿ ಗುಡ್. ಮುಸುಂಬಿ ಆ ರಂಚಿದ್ದೀನಿ ಕರೆಕ್ಟ್ the only. Okay orange ಸೊಂಟ ಬ್ಯಾಕ್, ಆರೆಂಜ್ ಬನಾನಾ ಕರೆಕ್ಟ್ ಅವು ಸರಿ ಗೊತ್ತು ಪೂರೆಗ್ಲ. ರೆಡಿ ಓಕೆ ಈತ ಗೇಮ್ ಸ್ಟಾರ್ಟ್ ಬಂದೊಂದಿಲ್ಲ. ಈತ ರಾಂಗ್ ಮಂತಿನಲ್ಲಿ ಗೇಮ್ ಔಟ್ ಒಂದು ಫ್ರೂಟ್ ಸಲಾಡ್ ಆಪಲ್ ಮುಸುಂಬಿ orange banana fruit salad ಮುಸುಂಬಿ ಮುಸುಂಬಿ ನಿಲ್ಲ ಸೊಂಟ ಜಾಯಿಂಟ್ ಆತಂದ್ರೆ ಅವು ರೆಪ್ಪುಳ್ಳ ಇರ ಪುದರ್ತದೆ ಸರ್. ಓಕೆ ಕಿಶನ್ ನಾವು ಜೋರನ್ನ ಕ್ಲಾಪ್ ಕೊಡ್ಲಿ. Okay fruit salad apple apple ಇರ್ಬೋದು ಆ್ಯಪಲ್ ಇದು ಒಂಚೂರು ಸೊಂಟ ಅಂಚೆ ಕರೆಕ್ಟ್ ಅದೇ. ಓಕೆ ಫ್ರೂಟ್ ಸಲಾಡ್ ಮುಸುಂಬಿ ಓಡೆ ಆರೆಂಜ್ ಅತ್ತೆ. ಓಕೆ ರಫುದರ್ ಓಕೆ ಇಂಚು ಬಲ್ಲೆ ವಂಶಿ. ಓಕೆ ಇಂಚು ಬಲ್ಲೆ ಫ್ರೂಟ್ ಸಲಾಡ್ ಆಪಲ್ ಆರೆಂಜ್ ಈ ರೇಖಾದ ಇಂಚಿನ ಮುಸುಂಬಿಡಿಲ್ಲ. ಹಾಂ ಔಟ್ అయినాక ಗೊತ್ತಾನ ತೆಪ್ಪಿದೆ ಇಂಚು ಬಲ್ಲೆ ನೀವು ಜಾಯ್ನ್ ಅಂದ್ಕೊಳ್ಳಿ. ಫ್ರೂಟ್ ಸಲಾಡ್ ಚಿಕ್ಕು ಇಜೆ ಅವು ಆರ್ ಚಿಕ್ಕು ಅನ್ನ ಚುಕ್ಕು ಮಾರ್ರೆ ಗುಲ್ನ. ಓಕೆ, ಫ್ರೂಟ್ ಸಲಾಡ್. ಆಪಲ್. ಸೊಂಟ ಉಲ್ಕೊಂಡು ಹ್ಯಾಂಗ ಬೇರೆ. ಆರೆಂಜ್, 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 ಆರೆಂಜ್. ನೀರು ಬಲ್ಲೆ, ನೀರು ಬಲ್ಲೆ. ನಾಲ್ಕು ಜನ ಅವರಿದ್ದಾರೆ. ನಿಖಿಲ್ ನಾಲ್ಕು ಒಂದು ಎಡ್ಡೆ ಪ್ರೈಸ್ ನೂರೇ ದಿಕ್ಕು. ಓಕೆ, ಫ್ರೂಟ್ ಸಲಾಡ್. ಆಪಲ್, ಮುಸುಂಬಿ ಅವು ಆಪಲ್. Thank you. ಇರಬೋದಾರ ಲೋಹಿತಣ್ಣ. ಓಕೆ, ಮೂರು ಜನ ಅವರಿದ್ದಾರೆ. ಫ್ರೂಟ್ ಸಲಾಡ್. ಆಪಲ್, ಮುಸುಂಬಿ, ಆರೆಂಜ್, ಬನಾನಾ, ಆರೆಂಜ್. ಎರಡು ಜನ. Okay, thank you. Fruit salad. Apple. ಮುಂಡು ಗಟ್ಟಿ ಉಂಡದೆ. ಫ್ರೂಟ್ ಸಲಾಡ್. ಆಪಲ್, ಮುಸುಂಬಿ, ಆರೆಂಜ್, ಬನಾನಾ, ಬನಾನಾ, ಆರೆಂಜ್. ಅಂಚೆ ಓದಿಂಚ ಕರೆಕ್ಟ್ ಇತ್ತಾರ? ಓಕೆ, ರಾಂಗ್ ಅಪ್ಪ. ಏನ ಪುದಾರ್? ವರುಣನకు ಜೋರನ್ನ ಕ್ಲಾಪ್ ಕೊರ್ಲೆ ಅಂಚನೆ. ಈ ಗೇಮ್ the winner Supreeth. Supreeth ಬೆರಗೆ ಜೋರದ clap ಕೊರ್ಲೆ ಅಂಚನೆ. ನಮ್ಮ ಇರೋ ವೇದಿಕೆ ಮಿತ್ತು ಬರ್ಪೇರು. ಐದು ಪಕ್ಕ ನಾವು ಪ್ರೈಸ್ ಕೊರ್ಪ. ಸೊ ಇದನ್ನ ಬಂದಾಗ ಒಂಜಿ ಬೈದಿನ ನಿಕ್ಲಡ ಐತ ಒಂಜಿ ಒಂಜಿ ಫಂಕ್ಷನ್ ಐತೆ. ಇನ್ನಿತ ಮೆಹಂದಿ ಫಂಕ್ಷನ್ 7 ಗಂಟೆಗೆ ಸ್ಟಾರ್ಟ್, 7 ಗಂಟೆಗೆ ಸ್ಟಾರ್ಟ್, 7 ಗಂಟೆಗೆ ಬರೋಡು ಪಂದು ಉಪ್ಪೇರು. ಓಕೆ, ನಮ್ಮ 7 ಗಂಟೆಗೆ ರೀಚ್ ಆಪುಜ ದಯಗೆ 7 ಗಂಟೆಗೆ ರೀಚ್ ಆಯ್ರ ಆಪುಜಿ ನಮಗೆ. Very good sir, thank you. ಬೊಡಿ ದಿನ ಪಿದಾರ್ದ ಆಪುಜಿ, ಬೊಡಿ ದಿನ ಪಿದಾರ್ದ ಆಪುಜಿ ಒಂಜಿ ರೀಸನ್ ಬತ್ತ ದಾನೆ ಲೇಟ್ ಎನ್ನ ಬೊಡಿ ಯಾನ್ ಬತ್ತದ ಎಕಡೆ ಆಲ್ಡ್ ಕುಲ್ದೆ ಅಲ್ಲಿ ನನ್ನ ರೂಮ್ ಉಡ್ದು ಪಿದೈ ಬೈಜಲ್ ರೀಸನ್. ಆಂಡ ಐತ ಪೂರ ಬೇಜಾರಾದ ಪುದ ಈ ಲೆಪ್ಪದ ಮಿಂಚ ಮನ್ಪುನ. ಆಂಡ ನಿಕ್ಲ ಸೈಡ್ ಬರ್ಪೆ. ಆಂಡ ಪಿದಾಡ್ರೆ ಏತ್ ಬಂಗೊಂಡು ಗೊತ್ತಿದೆ ಗೊತ್ತುಂಡೆ ಇಜ್ಜಿ ಕರೆಕ್ಟ್ ಐಕ್ ಬೋಡ ಅದು ಮೂಲಿ ಇತ್ತಿನ ಕಣ್ಣನೆ ಬೊಡಿದಿನಕ್ಲ ಕ್ಯಾರೆಕ್ಟರ್ ಚೇಂಜ್ ಮಂತೊಂದುಲ್ಲ. ಓಕೆ, ಮೂಲಿ ರಿಯಲ್ ಕಂಡನಿ ಅದು ಲೇರಕಲ್ ಬೊಡಿದಿಯಲ್ಲ ಆಪೇರು ಎಂತ ಬಂಡ ಈರ್ ಬೊಡೆದಿ ಆಪಾರು ಈರ್ ಕಂಡನಿ ಈರ್ ಕಂಡನಿ ಈರ್ ಬೊಡೆದಿ ಏರ್ ಮೂಲ್ ರಿಯಲ್ ಕಂಡನಿ ಉಲ್ಲೇರು ಅಕಲ್ ಬೊಡೆದಿ ಆಪೇರು. ಓಕೆ, ಅಂಚೆನೆ ಬೊಡೆದಿ ಅಣ್ಣ ನಿಕ್ಲ ನಿಕ್ಲೆ ಪ್ರೈಸ್ ಬೋರ್ಡ್ ಉಂದಾಂಡ ನಿಕ್ಲ ಹಾವ ಭಾವ ಪೂರ ಚೇಂಜ್ ಆವಡು. ಒಂಜಿ ಪೊಣ್ಣೆನ್ ಚೊಪ್ಪಲ್ ಭಾರತೀಯ ನಾರಿ ಓಲೆಕ್ಸ್ನಲ್ಲಿ ಮಾರಿ ಭಾರತೀಯ ನಾರಿ ಏನ್ ಚೊಪ್ಪಡು ಅಂಚ. ಸೊ ಅಂಚ ಅದು ಇತ್ತ ಪಿದಾಡ್ರೆ ಬಂಗ ಏತುಂಡು ಬಂದು ತೋಜಾರೆ ಬೋಡ ನಿಕ್ಲೆ ಒಂಜೊಂಜಿ ಐಟಮ್ ಕೊರ್ಪ ಐನ್ ಜನಕ್. ಓಕೆ, ಎಕಡ ಐನ್ ಪೊಂಜೋನಕ್ಲು ಇತ್ತೀನಿ ಇದೆ ಪತ್ತಾಯರು. ಓಕೆ, ಅಂದ್ರೆ ಎಡ ಸುರುಕಾದು ಇರ್ನ ನನ್ನ ಆತಿಜೆ ಜಾಗ್ರತೆ ಮಂತುಲ್ಲಿ ಹೌದು ಇರು ತುತ್ತು ಮಲ್ಲೆ ಜವನ್ ತಿಕ್ಕಲ್ಲಿ ಅಲ್ಪ ಈಗ ಜಾರ್ನ ಬಾರಿ ಕೆಟ್ಟು ಬೈತೆ. ಓಕೆ, ಯಾನ್ ಇಡ ಫಸ್ಟ್ ಕೊಂಚ ಕ್ವಶನ್ ಕೇನು ಬನ್ನದಲ್ಲ ನಿಕ್ಲೆ ಕಿರಿಕಿರಿ ಮಿನಿ ಗಲಾಟೆ ಚೊರೆ ಮಿನಿ ಅಂಡೆ ಆತ ಆರು ಒಂಜಿ ದಯಮಂಡ ಶನಿವಾರದ ಈ ಗೋಡೆ ಒಂಜಿ ಮೇಸ್ತ್ರಿ ಫಿನಿಶ್ ಮಂತ್ ಕೊರ್ರೆ ಬಂದು ಉಪ್ಪೇರು ಆ ನಮ್ನೆ ಸಿಮೆಂಟ್ ಹಾಕಿಲಕ ಪೌಡರ್ ಹಾಕೊಂಡಿತ್ತೀರ ಅರೆ ಆ ಒಂದು ಇಜ್ಜಾಂಡ್ ಆಂಡ ಲೈಕ್ ಕೇನಿ. ಓಕೆ, ಕಂಫರ್ಟೇಬಲ್ ಉಲ್ಲಾರ. ಓಕೆ, ಇತ್ತದ ಬನ್ನಾಗ ಬಾರಿ ಶೋಕ್ ಶೋಕದ ಶೋಕ್ ತೋಜೊಂದುಲ್ಲಾರ. ಇನ್ನು ಜುಟ್ಟಂತೂ ಸೂಪರ್.
ಓಕೆ, ಇತ್ತದ ಬಣ್ಣಗ ಒಂಜೊಂಜಿ ಜೋಡಿ ಈತ ನಿಕ್ಲ ಪುದರ್ಕೆ ನಿಕ್ಲ ಹಾವ ಭಾವ ಪುರ ಚೇಂಜ್ ಮನ್ಪೊಡು. ಕ್ಯಾರೆಕ್ಟ್ ಪೊಣ್ಣುಲಿ ಪುದರ್ ಚೇಂಜ್ ಆತ ಹಾವ ಭಾವ ಬಣ್ಣ ಇದು ಪೊಣ್ಣಲ ಪೊಣ್ಣೆಂಚ ಸೀರೆ ತುತ್ತಾರೆ ಪೊಣ್ಣೆಂಚ ಒಪ್ಪೆರ ಅಂಚ ಮನ್ಪೆರೆ. ಓಕೆ, ಇತ್ತದ ಬಣ್ಣಗ ಓ ಅಡೆ ಮುಟ್ಟ ಎಂಗ್ಲ ನಮ್ಮ ಬಾತನ ಉಲ್ಲೇರು. ಓ ಅಡೆ ಮುಟ್ಟ ನಮ್ಮ ಕ್ಯಾಮರಾದಾರ ಅಡೆ ಮುಟ್ಟ ಒಂದು ಶೋ ಕ್ಯಾಟ್ ವಾಕ್ ಮನ್ಪೆರೆ ಉಂಡು ಒಟ್ಟೊಟ್ಟಿಗೆ ಜೋಡಿ. ಓಕೆ, ಏನ ಪುದರ್ ಇರ್ತ ಪೊಣ್ಣು ಈಗ ಮನ್ಲೆ ಕೆಲವರು ಗಡ ಸೂಪ್ ಅದು ವಾಯ್ಸ್ ಇರ್ತ ಕಣ್ಣನಿ ಮೂಲ ಕ್ಯಾರೆಕ್ಟರ್ ಚೇಂಜ್ ಮಂದ ನಿಕ್ಲ ನೆನಪು ಉಪ್ಪಾಡು. ಓಕೆ, ಅಡೆ ಮುಟ್ಟ ಒಂಜಿ ಕ್ಯಾಟ್ ವಾಕ್. ಓಕೆ, ಆಡಿಯನ್ಸ್ ಒಂಜಿ ಜೋರಾದ ತಾಟಿ ಬರಡು. ರೆಡಿ. ಮಲ್ಲೇಜಿ ಸೆರಂಗದ ಜಾರ್ನಲ ಮಲ್ಲೇಜಿ ತುಲೆ ಯಾರಂಗಿ ಗಟ್ಟಿ ಪೋತೊಂದೇರು ಅವು ನಿಜವಾದ ಉಪ್ಪುಡೈ ನಾವು. ಓಕೆ, ಬೊಡೆದಿ ಆ ನಮ್ನೆ ಟಾಟಾ ಮನ್ಪೊಂದುಂಡು ಇದೇ ಗೊತ್ತಾದಿನ ಇಜ್ಜ ಈರ್ ಗುದ್ದೆ ಉಲ್ಲರ್ ಯಾರ ಮಿತ್ರ ಟಾಟಾ ಬಂದೇರು ರ್ಯಾಸ್ ಅತ್ತು ಈರ್ ಕರೆಕ್ಟ್ ಆರ್ ಇನ್ನ ಬೊಡೆದಿ ಟಾಟಾ ಬಂದೊಂದು ಇತ್ತೇರು ಬನ್ನಿ ಉಪ್ಪಡ ಜಾಲಿ ಮಾರ್ರೆ. ಓಕೆ, ಈರ್ನ ಬುದ Very good.
ಶ್ರುತಿ.
Super. Last ಒಂಜಿ ಜೋಡಿ ಬಾರಿ ಪಾಪದ. ಓಕೆ, ಏನ ಬುದ?
Mister Sadeep. Mister Sadeep.
Sadeep. Sadeep.
ನಾ ಅವೇ. ಓಕೆ, ರೆಡಿ. ಅಡೆ ಮುಟ್ಟ ಕ್ಯಾಟ್ ವಾಕ್ ಬೇರೆ. ಓಕೆ, ಕಂಗ್ರ್ಯಾಚುಲೇಷನ್. ಏ ತಿಂಗಳು ಏ ಸೆರಂಗ್ ಜಾಗ್ರತೆ ನಾನು ಜ್ಞಾನ ಅಂಜ ಉಪ್ಪುನಾಗ ಮುಲ್ಪ ಆದರ್ಶ್ ಆದರ್ಶ್ ಸ್ವಲ್ಪ ಬೇರೆ. ಓಕೆ, ಯಾರೊಂಜಿ ಕ್ಯಾರೆಕ್ಟರ್ ಅದ ಹಾವಭಾವ ಅದ ಇನ್ವಾಲ್ವ್ ಆತಿರ ಪರಕಾಯ ಪ್ರವೇಶ ಆತಂಡು ಅವು ಸೊ ಒಂದು ಮೂರು ಎರಡೊಂದು ಕೇನ್ಗೆ ಪುದರ್ ಶ್ರುತಿ.
ಶ್ರುತಿ.
ಓಕೆ, ಯಾರಿಗೊಂದು ಜೋರಿನ ಕ್ಲಾಪ್ ಕೊಡ್ಲಿ. ಅಂಚನೆ ಜ್ಯೋತಿ ಬಾತು ಕುಲಾಲ್ BK creation team ಅಂಚನೆ ಸತೀಶ್ ಚಂದ್ರ ಹಾಗೆ ಜೋರಿನ ತಾಟಿಗುಲೆ ದಯವಂಡ ಫೋಟೋ ತಗಲಿಕ್ಕೆ ಫೋಟೋಗ್ರಫಿ ತಗಲಿ ನಮ್ಮ ಮೂಲೆ ಡಾಮೆಟಿ ಮೇಡ ಜೊತೆ ಹಾಕೊಂಡು ಫೋಟೋ ದೇತೊಂದು ಬೇರೆ ನೇರಡಲ್ಲ ಜಾಸ್ತಿ ಅಂಚನೆ ಆಂಡ ಅಕಲ್ನ ಬೇಲೆ ಅಕಲ್ನ ಖುಷಿ ಏಪತಿ ಗುನ್ಮಂಡ ನಮ್ಮ ಆಲ್ಬಮ್ ಬಂದಾಗ ನಮ್ಮ ಆಲ್ಬಮ್ ಕೈಕ್ ಬಂದಾಗ ನಮ್ಮ ತೆಲಿಕೆ ನಮ್ಮ ಪೊರ್ಲು ಪೊರ್ಲದ ತೆಲಿಕೆ ತೂದು ನಮ್ಮ ಡ್ರೆಸ್ಸಿಂಗ್ ಬರೋದು ದಪ್ಪ ಒಂಚೂರು ಪುಗೋರ ನಮ್ಮ. ಸೊ ಅಂಚಾದ ಅಕ್ಲೆಗ್ ಜೋರಾಯಿನ ತಾಟಿ ಬರಡು. ಅಂಚನೆ BK creation ಪಂಡ ಒಂಜಿ ಬಾರಿ ಪುಗರ್ತದ ಒಂಜಿ creation team. Short movie award ಅಂಚನೆ album song award wedding the shoot award ಊರುಡು ಬೊಕ ಪರಬುಡು ಪಿದೆ ನಮ್ಮ ರಾಜ್ಯದ ಪುದರ್ತನ್ ಪಡೆನಂಚಿನ BK creation అలాగే ಜೋರನ ತಾಟಿ ಬರಡು. ಅಂಚನೆ ನಿಕ್ಲ ಮಾತೆರ್ನ ಆಶೀರ್ವಾದ BK creation ಬಾತು ಕುಲಾಲ್ ಅಂಚನೆ ಸತೀಶ್ ಚಂದ್ರ ಅಕ್ಲ ಮಿತ್ತು ಉಪ್ಪಾಡ್ ಬಂದು ಕೇಳೊಂದು.
ತುಳು ರಂಗಭೂಮಿ ಕಲಾವಿದೆ ಬೇರೆ ಮಾತೆರೆಗಳು ನಿಖಲ ಪರವಾದವರ ಜೋರಾಗಿ ಚಪ್ಪಾಳೆ. Thank you, thank you Prashant, thank you, thank you so much.
Okay, ಎಂಕ್ಲೆ finally mehndi shoot ಮಾತ ಮುಗಿಂಡು. ಅಂಚ ಮುಗಿದು ನನ್ನ ಪಿದಾಡ್ನಿ ಇಲ್ಲಾಗ ಸೀದಾ ಪಿದಾಡೊಂದುಲ್ಲ. ಅಂಚ ಚೂರು ಟಯರ್ಡ್ ಆಂಡ್ <coughs> ಗಂಟೆಲ ಒಂಜಿ 12 ಗಂಟೆ ಆಂಡ್. ನನ್ನ ಇಲ್ಲಡೆ ಪೋದು ಎತ್ತನಾಗ ಒಂಜಿ ಒಂಜಿ ಗಂಟೆ ಆಪುಂಡು. ಅಡ್ದು ಬೊಕ್ಕ ನಿದ್ರೆ ಜಪ್ಪುನು. ಅವಾಗ ಈ ಲಾಗ್ ನೀಡಿಗೆ ಎಂಡ್ ಮಂತೊಂದುಲ್ಲೆ. ನೆಕ್ಸ್ಟ್ ಲಾಗ್ ತಿಕ್ಕ ಆತನ. Take care, bye bye.
See you.
Good night.